ಲತೆ ಕೋಕಿಲ ಸರ್ ಉಷ್ಣ ಕುಮಾರನಾಗಿ ಎಷ್ಟು خوشನೆ ಬಂದಿರು ನಾನು ಹೆಣ್ಣು ಮಕ್ಕಳ ಬಂದು ಪ್ರಶಸ್ತಿ ತರಕ್ಕೆ ಜಾಸ್ತಿ ನಗ್ತಾಯಿದಿನಿ ಹೆಣ್ಣು ಮಕ್ಕಳ ಬಂದು ನಗ್ತ ಇಲ್ಲ ಅಂತ ಅವರು ಹೇಳಿ ರಾಸಿ ಕತೆ ಇಲ್ಲೇ ರ ಜೀವನ ಒಂದು ಜೀವನ ನಾನು ಯಾಲೀ ಇರದ ಕಲಿ ಇಲ್ಲ ಕಲೆಗೆ ಬೆಳೆ ಕೂಡದ ತಲೆ 20ತನಕ ಶೀಲಕಾಣುವದಲ್ಲ ಕಲೆ ಕಲೆಯಲ್ಲಿ ಕಾಣುವುದು ಕಲಾವಿದ ತನ್ನ ಒಂದು ಚಿಕ್ಕಿ ಇರಬೇಕಂತೆ ಏ ಚಿಕ್ಕಿ ಅಪ್ಪೂ ಚಿಕ್ಕಿ ಅಂದ್ರೆ 네ಗಟಿವ್ ಎಸರಿ ಇದ್ರೆನೇ ಅವ್ರ ಮೇಲೆ ಜಾಸಿ ಇದ್ದ್ರೆನೇ ಒಂದು ಕಲಾvida ಏನ್ ಹೇಳ್ತೀರಾ ಮಾದಿನದವರಲ್ಲ ಓನೈಕ ಆರು ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈಗಿನ ನಮ್ಮ ಎಲ್ಲ ಚಿತ್ರರಂಗ ನಮ್ಮ ಇಡೀ ದೇಶದಲ್ಲೇ ಹೇಳ್ಬೋದು ಅದು ಕನ್ನಡ ಆಗ್ಬೋದು ತೆಲುಗು ಆಗ್ಬೋದು ಹಿಂದಿ ಆಗ್ಬೋದು ತಮಿಳು ಆಗ್ಬೋದು ಎಲ್ಲ ಚಿತ್ರದ ಬಹಳ ಸೊರಗೋಗಿದೆ ನಮಗಂತೂ ಭಾಳ ಬೇಜಾರಾಗಿತ್ತು ಏನಪ್ಪ ಸಿನಿಮಾಗಳು ಏಳು ಏಳು ಸಿನಿಮಾ ರಿಲೀಸ್ ಆಗ್ತಾಯಿದೆ ಆದರ ಸಿನಿಮಾ ಏನು ನಮಗೆ ಜನ ಯಾಕೆ ಬರ್ತಾ ಇಲ್ಲ ಥಿಯೇಟ್ರಿಗೆ ನಮ್ಮ ಕನ್ನಡದವ್ರನ್ನ ಕನ್ನಡ ಸಿನಿಮಾ ಜನ ಮರೆತುಬಿಟ್ರ ಅಥವಾ ಆಸಕ್ತಿ ಹೊತ್ತೋಗಿದೆಯಾ ಅಥವಾ ಬೇರೆ ಲ್ಯಾಂಗ್ವೇಜ್ನವ್ರು ನಮ್ಮನ್ನು ಡಾಮಿನೇಟ್ ಮಾಡ್ತವ್ರ ಇದೆಲ್ಲ ಭಾಳ ಕೊರಗಿ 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 ಹೆಂಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾ ಹಂಗೆ ಕುಂಬ್ಬಿಟ್ಟಿದ್ವಿ ಈ ಮರುಭಾವೀ ಥರ ಆಗೋಗಿತ್ತು ಆ ಸಂದರ್ಭದಲ್ಲಿ ನೋಡಿ ನಮ್ಮ ಸಿನಿಮಾ ಕೃಷ್ಣಂಪ್ರಣೆ ಸಖಿ ಇಟ್ಕೊಟ್ಟಿದ್ದು ಸರ್ ನಿಜವಾಗಿ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಮುದ್ರ ಆಗುತ್ತೆ ಸರ್ ಸಮುದ್ರ ಆಕೆ ಸಮುದ್ರ ಮೀನುಗಳು ಮೀನುಗಳಿರೋಕ್ಕೆ ಸಾಧ್ಯ ಮರು ಮೀನು ಮೀನಲ್ಲಿ ಇರೋಕ್ಕೆ ಸಾಧ್ಯ ನಾವೆಲ್ಲ ಕಲಾವಿದ್ರ ಹತ್ರ ಕಲರ್ಫುಲ್ಲು ಫಿಶ್ ಇದ್ದಕ್ಕೆ ನನಗೆ ಈ ಥರ ಸಕ್ಸಸ್ ಇದ್ದರೆ ನಮ್ಮ ಕಲಾವಿದರು ಕಲಾಭಿಮಾನಿಗಳು ನಮ್ಮ ಕನ್ನಡ ಅಭಿಮಾನಿಗಳು ಅವ್ರ ಈ ಥರ ಥಿಯೇಟ್ರಿಗೆ ಒಂದು ಸಿನಿಮಾನ ನೋಡಿ ಆ ಸಕ್ಸಸ್ ಕಂದರೆ ಮಾತ್ರ ನಾವೆಲ್ಲ ಜೀವಂತವಾಗಿ ನೀರಲ್ಲೋ ತಬ್ಬನು ಎಲ್ಲ ಎತ್ತಿ ಇಲ್ಲಾಂದ್ರೆ ನಾವು ಎಲ್ಲ ಜೀವನದಲ್ಲಿರೋ ಸಾಧ್ಯನೇ ಇಲ್ಲ ಮುಖ್ಯವಾಗಿ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ಪ್ರೇಮಿ ಪ್ರೇಮಿಗಳಿಗೆ ಈ ಸಕ್ಸಸ್ನ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಿಜವಾಗಲೂ ಆಭಾರಿಯಾಗಿದ್ದೀನಿ ಅವ್ರಿಗೆ ತುಂಬ ದೊಡ್ಡ ದೊಡ್ಡ ನಿಮ್ಗೆಲ್ಲರೂ ಎಲ್ಲ ಥಿಯೇಟರ್ ಬಂದು ನೋಡಿರೋ ಎಲ್ಲ ಜನರಿಗೆ ನಮಗೆ ಥ್ಯಾಂಕ್ಸ್ ಇರೋಕ್ಕೆ ಮೊದಲು ಅವರಿಗೆ ಎರಡನೇದು ಈ ಥಿಯೇಟ್ರಲ್ಲಿ ಮಾಡಿರೋದು ತುಂಬ ಇಂಪಾರ್ಟೆಂಟ್ ಕನ್ನಡಕ್ಕೆ ಅಂತ ಇರೋದು ಕೆಲವೇ ಥಿಯೇಟ್ರ್ಗಳಲ್ಲಿ ಅದಕ್ಕೆ ಮುಖ್ಯವಾಗಿ ಏನು ಪ್ರಸನ್ನ ಥಿಯೇಟರ್ ಇಲ್ಲಿ ಕನ್ನಡ ಜನ ಬಂದೇ ಬರ್ತಾರೆ ಸಕ್ಸಸ್ ಆಗೇ ಆಗುತ್ತೆ ಸರ್ ಇದಾಗ್ಬೋದು ಆ ಕಡೆ ನವರ ಥಿಯೇಟರ್ ಆಗ್ಬೋದು ಅನ್ಯಾಯವಾಗಿ ನಮ್ಮ ಪ್ರಮುಖ ಥಿಯೇಟ್ರ ತೆಗೆದುಬಿಟ್ರು ಇರಲಿ ಪರವಾಗಿಲ್ಲ ಇದೆಲ್ಲ ನಾವು ಮೈನ್ ಥಿಯೇಟ್ರನ್ನ ನೋಡ್ಕೊತಾನೆ ಇರಲಿಲ್ಲ ನಮಗೆ ಕನ್ನಡ ಸಿನಿಮಾ ತಕ್ಷಣ ಪ್ರಸನ್ನ ಬರ್ತಾ ಇದೆಯಾ ನವರಂಗ್ ಬರ್ತಾ ಇದೆಯಾ ನರ್ತಕಿ ತ್ರಿವೇಣಿ ಬರ್ತಾ ಇದೆಯಾ ಇದು ನಮ್ಮ ಯೋಚನೆಗಳಾಗಿರುತ್ತೆ ಇಲ್ಲಿ ಹಿಟ್ಟಾಗಿ ಇಪ್ಪತ್ತೈದನೇ ದಿವಸ ಇಲ್ಲಿ ಆಚರಣೆ ಮಾಡ್ತಿರೋದು ಭಾಳ ಸಂತೋಷ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳುತ್ತೆ ನಿರ್ಮಾಪಕರಿಗೆ ನಮ್ಮ ಲವಬಲ್ ನಿರ್ದೇಶಕರಿಗೆ ಅವರು ಎಷ್ಟು ಸಾಫ್ಟ್ ಇದಾರೋ ಅಷ್ಟೇ ಸಾಫ್ಟಾಗಿ ಅಷ್ಟೇ ಒಂದು ದಿವಸ ನೋವು ಕೆರೆಗೆ ಮಾತಾಡೋದು ನಾನು ಇಲ್ಲ ಸರ್ ಸರ್ ಅಷ್ಟು ಪ್ರೀತಿಯನ್ನು ನಮ್ಮ ಹತ್ರ ಎಲ್ಲ ಕೆಲಸ ತೋಡಿದರೆ ಆ ಪ್ರೀತಿ ಈಗ ಇಲ್ಲಿ ಕಾಣ್ತಾ ಇದೆ ಈ ಸಕ್ಸಸ್ಸಲ್ಲಿ ಕಾಣ್ತಾ ಇದೆ ಸರ್ ನಿಮ್ಮ ನಿರ್ಮಾಪಕರಾಗಲಿ ನಾಗಿದ್ದಪ್ಪ ಸರ್ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳಿದ್ದೀನಿ ದಯವಿಟ್ಟು ಟೆಕ್ನಿಷಿಯನ್ಸಲ್ಲಿ ನಮ್ಮ ಕಲಾವಿದರು ಸೇರ್ಕೊಳ್ತಾರೆ ಸಿಂಗರ್ಸು ಸೇರ್ಕೊಳ್ತಾರೆ ಎಲ್ಲ ಅದ್ಭುತವಾಗಿ ಆಡಿದ್ದೀರ ಇಲ್ಲಿಂದ ನಾನು ಅರ್ಜುನ್ ಜನಯಾಗೆ ನಿಜವಾಗ್ಲೂ ಚಾನ್ಸ್ ಇಷ್ಟಪಡ್ತೀನಿ ಯಾಕೆಂದರೆ ಯಾವ ಸಾಂಗ್ ಸರ್ ಇತ್ತು ನಮಗೆ ಆ ಚಾಲೆಂಜ್ ಬೇಕೇ ಬೇಕು ನಮ್ಮ ನಮ್ಮ ಮ್ಯೂಸಿಕ್ ಆ್ಯಕ್ಟಿಸ್ ಈ ಥರ ಇಟ್ಕೊಟ್ಟರೆ ಒಂಥರ ಗುರುಪು ಎಲ್ಲವೂ ತುಂಬ ಚೆನ್ನಾಗಿ ಬಂದಿದೆ ಜೊತೆಗೆ ನನಗೆ ತುಂಬ ಇಷ್ಟ ಆಗಿದೆ ಸರ್ ಒಂದು ಸಿನಿಮಾ ಒಂದು ವಾರಕ್ಕೆ ರಿಲೀಸ್ ಹಾಕಿಬಿಟ್ರೆ ನೆಕ್ಸ್ಟ್ ವೀಕ್ ಯಾವುದೇ ಸಿನಿಮಾ ಬಂದು ಜನ ಕಮ್ಮಿ ಬರ ಬರಲ್ಲ ಆ ಸಿನಿಮಾ ಸಷ್ಟೇನಾಗಿ ಅದು ಅದು ಕಮ್ಮಿ ಆಗೋ ತನಕ ಬರೋಲ್ಲ ಭೀಮಾ ಸಿನಿಮಾ ಬಂದಾಗ ಆದರೂ ನೆಕ್ಸ್ಟ್ ವೀಕೆ ಕೃಷ್ಣ ಪ್ರಣಯ ಸಿಕ್ಕಿ ಬಂದು ಅದು ಕೂಡ ಇಷ್ಟ ಆಗುತ್ತೆ ಅಂದರೆ ನನಗೆ ಮಧ್ಯಲ್ಲಿ ಏನು ಅನಿಸುತ್ತೆ ಅವರಿಬ್ಬರ ಪ್ರೀತಿ ಸರ್ ನೀವು ಇಬ್ಬರು ಸೇರಿ ಸಿನಿಮಾ ಪ್ರಮೋಟ್ ಮಾಡಿದ್ದೀರ ಸರ್ ಇದು ಅದ್ಭುತ ಆಯಿತು ನೀವು ಮತ್ತು ವಿಜಿ ಅವರು ಮತ್ತು ವಿಜಿ ಇಬ್ಬರು ಸೇರಿ ಸಿನಿಮಾನನ್ನು ಪ್ರಮೋಟ್ ಮಾಡೋದಿದ್ದರೆ ಈ ಪ್ರೀತಿ ಬೇಕು ಸರ್ ನಮ್ಮ ಇಂಡಸ್ಟ್ರಿಗೆ ಈ ಪ್ರೀತಿ ಬೇಕು ಆ ಸ್ನೇಹ ಬೇಕು ನಮ್ಮನ್ನೆಲ್ಲ ಗಣೇಶ್ ಅವರು ನಿಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಿಮಗೆ ನಿಜವಾಗ್ಲೂ ಆಭಾರಿ ಹಂಗಿದ್ದೀವಿ ಗಣೇಶ್ ಸರ್ ಈ ಥರ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಹೀರೋಗಳು ಒಟ್ಟಿಗೆ ಸೇರಿ ನಮ್ಮ ಇಂಡಸ್ಟ್ರಿನ ನನ್ನ ಮಗದು ಹಂಗೆ ಗುಂಡವಾಡ್ದಾಗ ಹೊಡಿಬೇಕು ಸರ್ ಹೊಡಿಬೇಕು ಸಕ್ಸಸ್ಗಳನ್ನು ಕಾಣಬೇಕು ಎಲ್ಲ ಮಾಧ್ಯಮದವ್ರಿಗೆ ನೀವೆಲ್ಲೇ ಇದ್ರೆ ಗಿತ್ತಾಗ್ತಿರಲಿಲ್ಲ ಮಾಧ್ಯಮದವ್ರಿಗೆ ಎಲ್ಲ ಸ್ನೇಹಿತರಿಗೆ ನಮಸ್ತೆ ಈ ರಂಗಣ್ಣ ರಂಗ ಬಂದಿಲ್ಲ ಮೋಸಲ್ಲಿ ನಾನು ಕಾರ್ ಎಳ್ದು ಎಲ್ಲಿ ಅಂತ ಎಲ್ಲಿ ತವರೆ ನನಗೂ ಗೊತ್ತಿಲ್ಲ ಸರಿಣ್ಣ ಯಾರೇ ಬರೀನಾಯ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ದಯವಿಟ್ಟು ನನ್ನ ಸಣ್ಣ ರಿಕ್ವೆಸ್ಟು ಶ್ರೀನಿವಾಸ ಅವರಿಗೆ ಪೊಲೀಸರಿಗೆ ನೆಕ್ಸ್ಟ್ ಎಲ್ಲ ಫಂಕ್ಷನ್ ಅಲ್ಲಿ ಅವ್ರು ಬಂದಿದ್ದಾರೆ ನಾವ್ ಕೈ ಕೊಟ್ಟಿದ್ದೀವಿ ಆದರೆ ಎಲ್ಲ ಫಂಕ್ಷನ್ ಬಂದರೆ ನೆಕ್ಸ್ಟ್ ಈ ವೆಹಿಕಲ್ ಬಂದಾಗ ಗಣೇಶನ ಜೊತೆ ಅವ್ರದ್ದು ಒಂದು ಬ್ಯೂಟಿಫುಲ್ ಒಂದು ಪೋಸ್ ಬರಬೇಕು ಅಂತ ನನ್ನ ಆಸೆ ಎಲ್ರಿಗೂ ಆಸೆ ಇದೆಯಾ ಇಲ್ಲ ಸರ್ ಹೌದು ಯು ಥ್ಯಾಂಕ್ ಯು ಮಚ್ ನಮ್ಮವರು ಕಳಿಸ್ಕೊಂಡು ಬಂದಿದ್ದಾರೆ ಗಣೇಶ್ ಸರ್ ಇದೀಗ ನಮ್ಮ ಸಾಧಕಿಲ್ಲ ಸರ್ ಅವರನ್ನ ಗೌರವಿಸ್ಬೇಕು ಅಂತ ಹೇಳಿ ಮತ್ತೊಬ್ಬರು ಹಿರಿಯ ಛಾಯಾಗ್ರಾಹಕರು ನಮ್ಮೊಂದಿಗೆ ಮನುಸರ್ ಅವರು ಇದ್ದಾರೆ ಎಲ್ಲರೂ ಅವರನ್ನ ಮನೋ ಪ್ರೀತಿಯಿಂದ ಕರೀತಾರೆ ಮನುಸರ ದಯವಿಟ್ಟು ಬರಬೇಕು ಅಲ್ಲಿ ನಿಮ್ಮ ಕಾಸ್ಟ್ಯೂಮು ಮ್ಯಾಚ್ ಆಗ್ತಿದೆ ಬನ್ನಿ ಬನ್ನಿ ಮನು ಸರ್ ಪ್ಲೀಸ್ ಪ್ಲೀಸ್ ಎಲ್ಲ ಮಾತು ಇಲ್ಲ ಇಲ್ಲ ಎಲ್ಲರಲ್ಲಿ ಇದೆ ಸರ್ ಬನ್ನಿ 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 ಯಾವ ಹಿಡ್ಕೊಂಡೇ ಬರ್ತಿದ್ದಾರೆ ಗೋಲ್ಡನ್ ಮೂಮೆಂಟ್ ಆಗ್ತಾರೆ ಇದೀಗ ನಮ್ಮ ಸಾಧಕ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ಹೌದು ಛಾಯಾಗ್ರಾಹಕರಾಗಿರುವ ಮನೋವರ ಛಾಯಾಚಿತ್ರವನ್ನು ತೆಗಿತಾ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು Thank you, thank you so much, sir. Thank you, Madam, sir.